ಹಲೋ ಗೈಸ್, ಹೇಗಿದ್ದೀರಾ? Welcome back to the another one new video guys. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಮುಂದೇನು ಚೆನ್ನಾಗಿರಿ ಗಾಯ್ಸ್. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ ಗಾಯ್ಸ್, ಟಾಪ್ 5 ರೇರೆಸ್ಟ್ ಬಂಡಲ್ ಬಗ್ಗೆ ತಿಳಿಸ್ಕೊಡ್ತೀನಿ ಗೈಸ್. ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಗೈಸ್, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನು ಆಲಲ್ಲಿ ಕ್ಲಿಕ್ ಮಾಡಿ ಗೈಸ್. ಇಷ್ಟು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಗೈಸ್. ಹಾಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ಇಗ್ನೋರ್ ಮಾಡಿ ಗೈಸ್. ಹಾಗೆ ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡ್ಕೊಂಡು ನೋಡಿ ಗೈಸ್. ಲೈಕೇ ಮಾಡಲ್ಲ ಗೈಸ್, ಪ್ಲೀಸ್ ಪ್ರತಿಯೊಬ್ಬರು ಲೈಕ್ ಮಾಡಿ ಗೈಸ್. ತುಂಬಾ ಎಫರ್ಟ್ಸ್ ಹಾಕ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್, ನಿಮ್ಮ ಸಪೋರ್ಟ್ ಸಿಗ್ತಿಲ್ಲ ಗೈಸ್. ಇಷ್ಟು ಹೇಳ್ತಾ ಗೈಸ್, ಇವಾಗ ಡೈರೆಕ್ಟಾಗಿ ಟಾಪ್ 5 ರೇರೆಸ್ಟ್ ಬಂಡಲ್ ಕಡೆ ಒಬ್ಬನ ಬನ್ನಿ ಗೈಸ್. ಇವಾಗ ಟಾಪ್ 5 ನೋಡ್ಕೊಳ್ಳೋದಾದ್ರೆ ಗೈಸ್, ಪರ್ಪಲ್ ಶೇಡ್ ಬಂಡಲ್ ಅಂತ ಅಂದ್ಬಿಟ್ಟು ಗೈಸ್, ಹೇರ್ ಸ್ಟೈಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ ಗೈಸ್. ತುಂಬ ಯೂಟ್ಯೂಬರ್ಸ್ ಕೂಡ ಬಳಸ್ತಾರೆ ಗೈಸ್ ಈ ಬಂಡಲ್ಲು. ನೋಡೋಕೆ ಮಾತ್ರ ಚಿಂದಿ ಆಗೈತೆ ಗೈಸ್. ನಿಮ್ಮ ಬಳಿ ಇದ್ರೆ ಗೈಸ್ ಅದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್. ನನಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ ಗೈಸ್. ಫಸ್ಟ್ ಮಿಸ್ಟ್ರಿ ಶಾಪಲ್ಲಿ ಬಂದ ಬಂಡಲ್ ಕೂಡ ಅನ್ಬೋದು ಗೈಸ್. ಇದು ನೋಡೋಕೆ ಮಾತ್ರ ಸೈಕಾಗೈತೆ ಗೈಸ್. ನಿಮ್ಗೆ ಹೇಗೆ ಅನಿಸ್ತು ಗೈಸ್ ಅದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್. ನನಗೆ ಮಾತ್ರ ತುಂಬಾ ಇಷ್ಟ ಆಗೋಯ್ತು ಗೈಸ್. ಇವಾಗ ಡೈರೆಕ್ಟಾಗಿ ಟಾಪ್ 4 ರೇರೆಸ್ಟ್ ಐಟಮ್ಸ್ ಕಡೆ ಹೋಗೋಣ ಬನ್ನಿ ಗೈಸ್. ಇವಾಗ ಟಾಪ್ 4 ಅಲ್ಲಿ ನೋಡ್ಕೊಬೋದು ಗೈಸ್, ಎಲೆಕ್ಟ್ರಿಕ್ ಶಾಕ್ ಬಂಡಲ್ ಅಂತ ಅಂದ್ಬಿಟ್ಟು ನೋಡೋಕೆ ಮಾತ್ರ ಸೈಕ್ ಆಗೈತೆ ಗೈಸ್. SK Sabir ಕೂಡ ಈ ಹೇರ್ ಸ್ಟೈಲ್ ಕೂಡ ಈ ಹೇರ್ ಸ್ಟೈಲ್ನ ಯೂಸ್ ಮಾಡ್ತಾರೆ ಗೈಸ್. ಈ ಬಂಡಲ್ ಹೇರ್ ಸ್ಟೈಲ್ ಗೈಸ್ ನೋಡೋಕೆ ಮಾತ್ರ ಸೈಕ್ ಆಗೈತೆ ಗೈಸ್. ಒನ್ ಟೈಮ್ ಏನೋ ರಿಟರ್ನ್ ಬಂದೈತೆ ಗೈಸ್ ಅಷ್ಟೇ. ಇದು ಡೈಮಂಡ್ ರಾಯಲಲ್ಲಿ ಬಂದ ಬಂಡಲ್ ಅಂತಲೂ ಹೇಳ್ಬೋದು ಗೈಸ್. ಇದು ನೋಡೋಕೆ ಮಾತ್ರ ಚಿಂದಿ ಆಗೈತೆ ಗೈಸ್. ಈ ಬಂಡಲ್ ಹೇಗನ್ನಿಸ್ತು ಗೈಸ್ ಅದನ್ನು ಕೂಡ ತಿಳಿಸಿ. ಇವಾಗ ಡೈರೆಕ್ಟಾಗಿ ಟಾಪ್ 3 ರೇರೆಸ್ಟ್ ಬಂಡಲ್ ಕಡೆ ಹೋಗೋಣ ಬನ್ನಿ ಗೈಸ್. ಟಾಪ್ 3 ಅಲ್ಲಿ ನೋಡ್ಬೋದು guys, one of the most rarest bundle ಕೂಡ ಅನ್ಬೋದು ಗೈಸ್. ಅದೇ ಬಂದ್ಬಿಟ್ಟು season 7 elite pass bundle guys, B2K bundle ಕೂಡ ಅಂತಾರೆ ಗೈಸ್. ನೋಡೋಕೆ ಮಾತ್ರ ಚಿಂದಿ ಆಗೈತೆ ಗೈಸ್. ಇದ್ರ ಟೋಪಿ ಅಂಕರು ತುಂಬಾ ಇಷ್ಟ ಆಗುತ್ತೆ ಗೈಸ್. ಇದ್ರ ಇನ್ನೂ ಆದರೂ ರಿಟರ್ನ್ ಬಿಟ್ಟಿಲ್ಲ ಗೈಸ್, ರಿಟರ್ನ್ ಕೂಡ ಬಿಡೋದಿಲ್ಲ ಅನ್ಕೊಂತೀನಿ. ನೋಡೋಕೆ ಮಾತ್ರ ಚಿಂದಿ ಆಗೈತೆ ಗೈಸ್. ಇದ್ರ ಟೋಪಿ ಅಂಕರು ತುಂಬಾ ಇಷ್ಟ ಗೈಸ್ ನನಗೆ ಮಾತ್ರ. ನಿಮಗೆ ಹೇಗೆ ಅನಿಸ್ತು ಗೈಸ್ ಅದನ್ನು ಕೂಡ ತಿಳಿಸಿ ಗೈಸ್. ನನಗೆ ಮಾತ್ರ ತುಂಬಾ ಇಷ್ಟ ಆಗೋಯ್ತೆ ಗೈಸ್ ಈ ಬಂಡಲು. ತುಂಬ ಯೂಟ್ಯೂಬರ್ಸ್ ಕೂಡ ಬಳಸ್ತಾರೆ ಗೈಸ್ ಈ ಬಂಡಲು ಅಥವಾ ಏರ್ಸ್ ಇದು ಟೋಪಿನ. ಇಷ್ಟು ಹೇಳ್ತಾ ಗೈಸ್, ಇವಾಗ ಡೈರೆಕ್ಟಾಗಿ ಟಾಪ್ 2 ರೇರೆಸ್ಟ್ ಐಟಮ್ಸ್ ಕಡೆ ಹೋಗೋಣ ಬನ್ನಿ ಗೈಸ್. ಇವಾಗ ಟಾಪ್ 2 ಅಲ್ಲಿ ನೋಡ್ಬೋದು guys, one of the most rarest bundle ಕೂಡ ಅನ್ಬೋದು ಗೈಸ್. ಅದೇ ಬಂದ್ಬಿಟ್ಟು blue dino bundle guys, incubator top bundle ಕೂಡ ಅನ್ಬೋದು ಗೈಸ್. ನೋಡೋಕೆ ಮಾತ್ರ ಚಿಂದಿ ಆಗೈತೆ ಗೈಸ್. ತುಂಬಾನೇ ಕಡಿಮೆ ಜನದ ಬಳಿ ಇರೋದು ಗೈಸ್ ಈ ಬಂಡಲ್ಲು. ಓಲ್ಡ್ ಪ್ಲೇಯರ್ ಹತ್ರ ಅಷ್ಟೇ ಇರುತ್ತೆ ಗೈಸ್ ಈ ಬಂಡಲ್ಲು. ನಿಮ್ಮ ಬಳಿ ಇದ್ರೆ ಗೈಸ್ ಅದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸು ಗೈಸ್. ನೋಡೋಕೆ ಮಾತ್ರ ಚಿಂದಿಯಾಗಿತ್ತು ಗೈಸ್ ಈ ಬಂಡಲ್ ಮಾತ್ರ. ಇಷ್ಟ ಇರುತ್ತೆ ಗೈಸ್. ಇವಾಗ ಡೈರೆಕ್ಟಾಗಿ ಟಾಪ್ 1 ರೇರೆಸ್ಟ್ ಬಂಡಲ್ ಕಡೆ ಹೋಗೋಣ ಬನ್ನಿ ಗೈಸ್. ಟಾಪ್ 1 ಅಲ್ಲಿ ನೋಡ್ಕೋಬೋದು guys, one of the most rarest bundle ಕೂಡ ಅನ್ಬೋದು ಗೈಸ್. ಅದೇ ಬಂದ್ಬಿಟ್ಟು ಸ್ಕಿಲ್ ಹಂಟರ್ ಬಂಡಲ್ ಅಂತ ಗೈಸ್. ಇದು ಬಂಡಲ್ ನೇಮ್ ಬಂದ್ಬಿಟ್ಟು ಗೈಸ್ ತುಂಬಾನೇ ಕಡಿಮೆ ಜನದ ಬಳಿ ಇದೆ ಗೈಸ್ ಈ ಬಂಡಲ್. ನೋಡೋಕೆ ಮಾತ್ರ ಸೈಕಾಗೈತೆ ಗೈಸ್. ಅವಾಗಲೇ ಟೋಕನ್ ಟವರ್ ಇವೆಂಟಲ್ಲಿ ಬಂದಿತ್ತು ಗೈಸ್. ಹಾಗೆ ಅಪ್ಗ್ರೇಡ್ ಕೂಡ ಹಾಕಿತ್ತು ಗೈಸ್. ಇದು ಒನ್ ಕಿಲ್ ಹೊಡೆದ್ಕೊಂಡ ಲೆವೆಲ್ 1 ಲೆವೆಲ್ 2 ಈ ಥರ ಅಪ್ಗ್ರೇಡ್ ಹಾಕಿತ್ತು ಗೈಸ್. ಇದು ಓಲ್ಡ್ ಪ್ಲೇಯರ್ ಹತ್ರ ಅಷ್ಟೇ ಇರೋದು ಗೈಸ್. ಹಾಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದ್ದರೆ ಇಗ್ನೋರ್ ಮಾಡಿ ಗೈಸ್, ಪ್ರತಿಯೊಬ್ಬರು ಇಗ್ನೋರ್ ಮಾಡಿ ಗೈಸ್. ಇದು ನೋಡ್ಕೋಬೋದು ಲೆವೆಲ್ 1 ಗೈಸ್, ಇದು ಲೆವೆಲ್ 2 ಹಾಗೆ ಲೆವೆಲ್ 3 ಗೈಸ್. ಇದು ನೋಡಕ್ ಮಾತ್ರ ಸೈಕ್ ಐತೆ ಗೈಸ್. ಈ ಬಂಡಲ್ ಹೇಗನಿಸ್ತು ಗೈಸ್, ಅದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್. ಇಲ್ಲಿ ತನಕ ವಿಡಿಯೋ ಸಬ್ಸ್ಕ್ರೈಬ್ ಮಾಡೋಣ ಅಂದರೆ ಗೈಸ್ ತುಂಬಾನೇ ಬೇಜಾರಾಗುತ್ತೆ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್. ಇಷ್ಟ ಹೇಳ್ತಾ ಗೈಸ್ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Till then take care, good bye.